ಏನು ತೀವ್ರ ಮಳೆಯಾಗಿದೆ, ಆ ಮಳೆ ಹಾನಿಯ ಪರಿಣಾಮಗಳನ್ನ ತಿಳಿದುಕೊಳ್ಳಲಿಕ್ಕೆ ಒಂದು ದಿವಸ ಒಂದು ಸಭೆಯನ್ನು ಕರೆದಿದೆ. ಅದರಲ್ಲಿ ಪ್ರಮುಖವಾಗಿ ನದಿಗಳಿಂದ ಮತ್ತು ಮಳೆಯಿಂದ ಏನು ಕೃಷಿ ಬೆಳೆ ಹಾನಿಯಾಗಿದೆ, ತೋಟಗಾರಿಕೆ ಬೆಳೆ ಹಾನಿ ಏನಾಗಿದೆ, ಆಮೇಲೆ ಮನೆಗಳು, ಜಾನುವಾರುಗಳು ಮತ್ತು ಯಾರು ಕೆಲವೊಬ್ಬರು ಈ ಮಳೆ ಇದರಿಂದ ಮೃತರಾಗಿದ್ದಾರೆ, ಆಮೇಲೆ ಗ್ರಾಮೀಣ ರಸ್ತೆಗಳು ಬಹಳಷ್ಟು ಇವತ್ತು ದಿವಸ ಈ ಮಳೆಯಲ್ಲಿ ಇವತ್ತು ದಿವಸ ಹಾನಿಯಾಗಿದ್ದಾವೆ. ಇದೆಲ್ಲವನ್ನ ಸಮಗ್ರವಾಗಿ ಇವತ್ತು ದಿವಸ ನಾವು ರಿವ್ಯೂ ಮಾಡಿದ್ದೀವಿ. ಅದೆಲ್ಲವಕ್ಕೂ ಉತ್ತರವನ್ನ ಪಡ್ಕೊಂಡಿದ್ದೀನಿ, ನಿರ್ದೇಶನವನ್ನು ಕೂಡ ಕೊಟ್ಟಿದ್ದೀವಿ ಮತ್ತು ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಗಳು, ಸಂಬಂಧಿಸಿದಂಥ ಸಿ ಇ ಒ ಆಗಲಿ ಅಥವಾ ಇಲಾಖೆ ಅಧಿಕಾರಿಗಳು ಆಗಲಿ, ಅಗ್ರಿಕಲ್ಚರ್ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ಎಲ್ಲರಿಗೂ ಜವಾಬ್ದಾರಿಗಳನ್ನು ಕೊಟ್ಟಿದ್ದೀವಿ. ಮತ್ತು ಮಹಾನಗರ ಪಾಲಿಕೆಯಲ್ಲಿ ನಾವು ಹೋದ ಸಲನೇ ಪ್ರವಾಹ ಆದಾಗ ನಾನು ಎಲ್ಲರಿಗೂ ಮಾತು ಕೊಟ್ಟಿದ್ದೆ, ಇವತ್ತು ದಿವಸ ಇವೆಲ್ಲ ಕಾಮಗಾರಿಗಳನ್ನ ಮುಗಿಸಿ ಇವತ್ತು ದಿವಸ ಮುಂದೆ ಫ್ಲಡ್ ಬರಲಾಗ ನೋಡ್ತೀವಿ ಅಂತ ಹೇಳಿ. ಅದು ಒಂದ್ ಕಡೆ ರಾಮನಗರಕ್ಕೆ ಏನಿದೆ ಅಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಅವಶ್ಯಕತೆ ಇದೆ. ಅದನ್ನ ಎಮರ್ಜೆನ್ಸಿ ಫಂಡ್ಸ್ ಎದುರಾಗ ತಗೊಂಡು ಅದನ್ನ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದೀನಿ. ಅದು ಸಮಸ್ಯೆ ಬಗೆಹರ್ತದೆ. ಇನ್ನೊಂದು ಕಡೆ ಏನು ಇಬ್ರಾಹಿಂ ರೋಜಾದೇನಿದೆ ಅಲ್ಲಿ ಕೆಲವೊಬ್ರು ಕೋರ್ಟಿಗೆ ಹೋಗಿದ್ದಾರೆ ಕೋರ್ಟಿಗೆ ಹೋಗಿದ್ದಾರೆ ಅತಿಕ್ರಮಣ ಮಾಡಿದಂತ ಕೋರ್ಟಿಗೆ ಹೋಗಿದ್ದಾರೆ. ನಾನು ಕೂಡಲೇ ಈಗ ಅದನ್ನ ಕೋರ್ಟ್ಗೆ ಮೂವ್ ಮಾಡಿ ಎಮರ್ಜೆನ್ಸಿ ಅಂತ ಹೇಳಿ ಮೂವ್ ಮಾಡಿ ಆ ಸ್ಟೇಜನ್ನ ವೆಕೆಟ್ ಮಾಡಿ, ಆ ವೆಕೆಟ್ ಮಾಡೋ ತನಕ ನಿಲ್ಲುವಂಥ ಅವಶ್ಯಕತೆ ಇಲ್ಲ. ಈಗೇನು ಕ್ಲಿಯರ್ ಇದ್ದದ್ದು ಸುಮಾರು ಮೂ ಸ್ವಲ್ಪ ಅಷ್ಟು ಆ ಕ್ಲಿಯರ್ ಇದ್ದದ್ದು ಏನದಾವಲ್ಲ ಅವತ್ತನ್ನೆಲ್ಲ ಇದು ಮಾಡಿಕೊಂಡು ಮಾಡಿ ಅಂತ ಹೇಳಿದ್ದಾನೆ. ಈಗ ಸೋಮವಾರ ಮಂಗಳವಾರ ಅದನ್ನು ಮೂವ್ ಮಾಡ್ತಾರೆ. ಇದು ಮಾಡಿಸಿ ಆ ಇಬ್ರಾ ಇಬ್ರಾಹಿಂಪುರದು ರಾಮನಗರದು ಎರಡೂ ಕೂಡ ಆದರೆ ಬಹುಶಃ ಬಹುತೇಕ ಕಾಮಗಾರಿಗಳು ಮುಗಿತಾವೆ. ಮತ್ತೆ ಈಗ ನಾಳೆ ಹನ್ನೊಂದನೇ ತಾರೀಕಿಗೆ ಹೇಗಿದ್ರು ಇವತ್ತು ಸಹ ಈ ಕಾರ್ಪೊರೇಷನ್ ಅಧ್ಯಕ್ಷ ಇದ್ರು ಮುಗಿದ್ಮೇಲೆ ಹನ್ನೆರಡನೇ ತಾರೀಕಿಗೆ ಅಥವಾ ಹನ್ನೊಂದನೇ ಹನ್ನೊಂದನೇ ತಾರೀಕಿಗೆ ಎಲ್ಲ ಕಾರ್ಪೊರೇಟರ್ಸ್ ಕೂಡ ಕರಿಬೇಕು. ಆ ಕಾರ್ಪೊರೇಟರ್ಸ್ ಕರೆದು ಅವ್ರವ್ರ ವಾರ್ಡ್ನಲ್ಲಿ ಮೋಸ್ಟ್ ಕ್ರಿಟಿಕಲ್ ಆಗಿ, ಸುಮ್ಮನೆ ಹೋದ್ರೆ ಇಪ್ಪತ್ತು ಲಿಸ್ಟ್ ಕೊಡ್ತಾರೆ, ಮೋಸ್ಟ್ ಕ್ರಿಟಿಕಲ್ ಇವತ್ತು ಸಹ ಫ್ಲಡ್ಗೆ ಏನು ಇವತ್ತು ಶುರುವಾಗಿರಲ್ಲ ಈ ಥರ ಹೊಸಲ ಜುಮಾ ಮಸೀದ್ನಲ್ಲಿ ಒಂದು ಮಗು ಸತ್ತಿತ್ತು, ಅದನ್ನ ಇದು ಮಾಡಿಸಿ ಅದು ಕಂಪ್ಲೀಟ್ ಮಾಡ್ತಾರೆ. ಈಗೇನು ಉಳಿದಿದ್ದಂತ ಇನ್ನು ಎರಡು ಮೇಜರ್ ಎರಡು ಉಳಿದಿದ್ದಾವೆ. ಒಂದು ಒಂದು ಕೋಟಿ ರೂಪಾಯಿ ಅದಕ್ಕೆ ಅನುದಾನ ಕೊಡಬೇಕು, ಅದನ್ನ ಎಲ್ಲರೂ ತಗೊಳ್ಳಿ, ಎಮರ್ಜೆನ್ಸಿ ಇದ್ರ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಬೇಕಾದ್ರೆ ಬೇರೆ ಕಾಮಗಾರಿ ಸ್ವಲ್ಪ ಹಣ ಕಡಿತ ಮಾಡಿದನ ಹಣ ಒದಗಿಸ್ಬೇಕು, ಅದನ್ನು ಹೊಂದಾಣಿಕೆ ಮಾಡ್ತೀವಿ. ಇನ್ನು ಇಬ್ರಾಹಿಂಪುರದ ಒಂದೇನು ಇಬ್ರಾಹಿಂ ಇಬ್ರಾಹಿಂ ರೋಜಾ ಅಲ್ಲ, ಅದನ್ನ ಕೋರ್ಟ್ನಲ್ಲಿ ಮೂವ್ ಮಾಡಿಸಿ ವೆಕೆಸ್ಟ್ ವೆಸ್ಟೇ ವೇಕೆಟ್ ಮಾಡಿಸಿ ಅದನ್ನು ಕೂಡ ಮುಗಿಸಿದ್ರೆ ಇವತ್ತು ಬಹುತೇಕ ಈ ಫ್ಲಡ್ಡು ಬಿಜಾಪುರ ನಗರದಲ್ಲಿ ಏನಾಗಿದೆ ಅದು ಕಂಪ್ಲೀಟ್ ಆಗ್ತದೆ. ಆದ್ರೆ ಬಹಳಷ್ಟು ಗ್ರಾಮೀಣ ಮಟ್ಟದಲ್ಲಿ ಸಿಟಿಯಲ್ಲಿ ರಸ್ತೆಗಳು, ಎಲ್ಲ ಹಾಳಾಗಿದ್ದಾವೆ. ಕೆಲವು ಆಮೇಲೆ ಕೋಟೆಗಡೆ ಕಂದಕದ ಐದು ಕೋಟಿ ರೂಪಾಯಿ ಒಂದು ಕೋಟೆ ಕಂದಕಕ್ಕೆ ಕೊಟ್ಟಿದ್ದೀವಿ. ಆಮೇಲೆ ಬೆಳೆ ಹಾನಿ ಮತ್ತು ತೋಟಗಾರಿಕೆ ಹಾನಿ ಅದನ್ನು ಕೂಡ ಆಗಿದಾವೆ. ಎಲ್ಲವನ್ನ ಒಂದು ಮಾಡಿ ಎಲ್ಲರೂ ಜಾಗೃತರಾಗಿ ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು ಮತ್ತು ಯಾರಿಗೂ ಕೂಡ ಒಬ್ಬರೇ ಒಬ್ಬ ರೈತರಿಗೂ ಕೂಡ ಅನ್ಯಾಯ ಆಗದಾಗೆ ಕೆಲಸ ಮಾಡಬೇಕು, ನಿರ್ಲಕ್ಷ್ಯ ಮಾಡದೆ ಕೆಲಸ ಮಾಡಬೇಕು.
ಓ ಬ್ಯಾಗ್ ಒಂದು ಅಲ್ಲದ
ಪಿ ಡಿ ಒಗಳ ಕಡೆಗೂ ಕೂಡ ಮಾಹಿತಿ ತೆಗೆದುಕೊಳ್ಳಿ ಅಂತ ಹೇಳಿದ್ರು. ಅಕಾಡೆಮಿಕ್ ಆಗಿ ಮಾಹಿತಿ ತಗೊಳ್ಳಿ, ಸತ್ಯ ಅಸತ್ಯ ಅದನ್ನ ಚೆಕ್ ಮಾಡ್ಲಿಕ್ಕೆ ಹಾದಿ ಇರ್ತದೆ, ಮಾಹಿತಿಯನ್ನು ಪಡ್ಕೊಳ್ಳಿ ಅಂತೇಳಿ ಎಲ್ಲರನ್ನೂ ಕೂಡ ನಿರ್ದೇಶನ ಕೊಡಿ.
ಹೊರ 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 ಹಿಡಿತ ನೋಡ್ರಿ. ಇಲ್ಲ ಬೇಡ ಬೇಡ, ನಿಂದ್ರಂಗಿಲ್ಲ ನಿಂದ್ರಂಗಿಲ್ಲ ನಿಂದ್ರಂಗಿಲ್ಲ. ಸರ್ ಸರ್ ಇದು ಈ ಡೋ ಡೋಣಿದೊಂದು sir.
Sir Shivaji sir main Shivaji circle ಇಲ್ಲಿ ಬ್ಲಾಕ್ ಅದಾವ ಸರ್ ಮೇನ್.
ಆ ಶಿವಾಜಿ ಸರ್ಕಲ್ನಾಗ ಯಾಕೆ ಬ್ಲಾಕ್?
ಹಾಂ, ಅದ್ರ ಮುಂದಿಲ್ಲ ಸರ್.
ಅದೇ ಅದನ್ನೇ ಅದೇ ಅದನ್ನ ಮಾಡ್ತಾ ಇದೀವಿ, ಮಾಡ್ತೀವಿ.
ಸರ್ ಡೋಣಿದೊಂದು ಸರ್, ಡೋಣಿ ನದಿ.
ಆ ಡೋನಿ ಅಂತ ಹೇಳಿದ್ರಲ್ಲ, ಡೋನಿ ನದಿ ಮೇಲೆ ಒಂದು ಬಹಳಷ್ಟು ಇದು ಆಗಿದಾವೆ. ಹಿಂದೆ ನಾನು ನೀರಾವರಿ ಮಂತ್ರಿ ಇದ್ದಾಗ ಈ ಒಂದು ಸಮಗ್ರ ಡಿ ಪಿ ಆರ್ ಮಾಡಿ ಕೇಂದ್ರ ಸರ್ಕಾರ ಸಬ್ಮಿಟ್ ಮಾಡಿದ್ದೀವಿ. ವ್ಯಾಪ್ಕೋ ಅಂತೇಳಿ ಕೇಂದ್ರ ಸರ್ಕಾರ ಏಜೆನ್ಸಿನೇ ಅದನ್ನು ಮಾಡಿದೆ.
ಕಡಿಮೆ. ಓಕೆ ಸರ್. ಹಾಂ.
ಮಾಡಿ ಸುಮಾರು ಹದಿನೆಂಟುನೂರು ಎರಡು ಸಾವಿರದ ನಾಲ್ಕುನೂರು ಕೋಟಿ ರೂಪಾಯಿ ಆಗಿದೆ.
ಓ
ಅದು ಇನ್ನೂ ತರ ಕೋಸಿ ನದಿ, ಒಂದು ನಿಮಿಷ, ಕೋಸಿ ನದಿಯಲ್ಲಿ ಯಾವ ರೀತಿ ಇದು ಆಗಿತ್ತು ಅದ್ರ ಬಗ್ಗೆ ಕೊಡಬೇಕು ಅಂತೇಳಿ ಮಾಡಿದ್ವಿ.
ಹದಿನೆಂಟುನೂರ ನಲ್ವತ್ತು ಸರ್, ಹದಿನೆಂಟುನೂರ ನಲ್ವತ್ತು.
ಅದು ಇನ್ನೂ ಕೂಡ ಅದು ಕ್ಲಿಯರ್ ಆಗಿಲ್ಲ. ಈಗ ಅದು ದೊಡ್ಡ ಪ್ರಾಜೆಕ್ಟ್ ವೇಟ್ ಮಾಡೋದು ಬೇಡ. ಈಗ ಕ್ರಿಟಿಕಲ್ ಆಗಿ ಸರಳವಾಗಿ ಅವತ್ತು ಏನು ಲಾಸ್ಟ್ ಟೈಮ್ ಹಿಂದೆ ಡೋಣಿ ನದಿಯಲ್ಲಿ ಮಾಡಿದ್ದಾರೆ, ಬೆಣ್ಣೆ ಹಳ್ಳದಲ್ಲಿ ಬೆಣ್ಣೆ ಹಳ್ಳದಲ್ಲಿ ಮಾಡಿದ್ದಾರೆ.
ಮುಳ್ಳು ಮುಳ್ಳು.
ಇಲ್ಲಿ ಡೋಣಿನಲ್ಲಿ ಒಂದು ದಿವಸ ಎಲ್ಲರೂ ಹೋಗ್ತೀವಿ ಅಂತ ಇದ್ದಾರೆ ಆಫೀಸರ್ಸ್, ಮೂರ್ನಾಲ್ಕು ಮಂದಿ ಇಂಜಿನಿಯರ್ಸ್ ನಾವೆಲ್ಲ ಹೋಗ್ತೀವಿ ಸರ್. ನಮ್ಮಲ್ಲಿ ವ್ಯಾಪ್ಕೋದನ್ನು ಕೂಡ ಇಟ್ಕೋತೀವಿ. ಮೋಸ್ಟ್ ಕ್ರಿಟಿಕಲ್ ಇದ್ದು ನೋಡ್ಕೊಂಡು ಒಂದು ನೂರು ಇನ್ನೂರು ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಅನ್ನು ಮಾಡ್ಕೋತೀವಿ. ಈಗ ಸುಮಾರು ಹನ್ನೊಂದು ಕೋಟಿ ರೂಪಾಯಿ ಬಂದಿದೆ ಈಗ ಲೆವೆನ್ ಕ್ರೋಸು. ಆ ಲೆವೆನ್ ಕ್ರೋಸ್ನು ಎಲ್ಲೆಲ್ಲಿ ಇದು ಮಾಡ್ಕೋಬೇಕು, ಖರ್ಚು ಮಾಡಬೇಕು. ಮತ್ತೆ ಈಗ ಮಳೆಗಾಲದಾಗ ಮಾಡಿದ್ರೆ ಆಗಂಗಿಲ್ಲ, ಕಾಂಟ್ರಾಕ್ಟರ್ ಕೆಲಸ ಆದಂಗೆ ಆಗ್ತದೆ. ಮಳೆಗಾಲದಾಗ ಬರೀ ಫ್ಲೋ ಕಂಟಿನ್ಯೂಟಿ ಆಗಬೇಕು, ಕಟ್ಟಿ ಕಡಿಬೇಕು, ಸ್ವಲ್ಪ ಏನಾದ್ರ ಚಾನಲ್ ಮಾಡ್ಕೊಡ್ಬೇಕು ಅಷ್ಟೇ. ಯಾಕಂದ್ರೆ ಮಳೆಗಾಲದಾಗ ಏನೋ ಕೆಲಸ ಮಾಡ್ಕೊಂಡ್ರೆ ಕಾಂಟ್ರಾಕ್ಟರ್ ಸರ್ವೆ ಮಾಡ್ದಂಗೆ ಆಗ್ತದೆ. ಅದು ಮಳೆಗಾಲ ಮುಗಿದ್ಮೇಲೆ ಮತ್ತು ಈಗ ಬಿಜಾಪುರ ಏನು ಕ್ಯಾಬಿನೆಟ್ ಮಾಡ್ತೀವಿ ಏನು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ, ಆ ಇದರಲ್ಲಿ ಕೂಡ ಅದನ್ನ ಧೋನಿ ನದಿದು ಒಂದು ಸಂಕ್ಷಿಪ್ತವಾಗಿ ನೂರು ಇನ್ನೂರು ಕೋಟಿ ರೂಪಾಯಿ ಒಂದು ಪ್ರಾಜೆಕ್ಟ್ ಮಾಡಿಸಿ ಕ್ರಿಟಿಕಲ್ ಬಹು ಅತಿ ಅವಶ್ಯಕತೆ ಇದ್ದದ್ದು ಫ್ಲಡ್ ಇದು ಮಾಡೋಕ್ಕೆ ಏನಾಗ್ತದೆ ಆ ವ್ಯಾಪ್ಕೋ ರಿಪೋರ್ಟ್ ಇಟ್ಕೋತಾರೆ. ಮತ್ತು ಇವರು ಫಿಸಿಕಲ್ ನಾಲ್ಕೈದು ಜನ ಇಂಜಿನಿಯರ್ಸ್ ನಾವು ಅದನ್ನ ಇನ್ಕ್ಲೂಡಿಂಗ್ ಸಿ ಒ ಅದನ್ನು ವಿಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ವಿಸಿಟ್ ಮಾಡಿ ಒಂದು ಡಿ ಪಿ ಆರ್ ಅನ್ನ ಒಂದು ನಾನು ಡಿ ಪಿ ಆರ್ ಅನ್ನ ಮೋಸ್ಟ್ ಕ್ರಿಟಿಕಲ್ ಡಿ ಪಿ ಆರ್ನ ರೆಡಿ ಮಾಡ್ತಾರೆ. ಅದನ್ನು ಕೂಡ ಅದು.
Yes, thank you.